doddaballapura ದ ಒಳಚರಂಡಿ ನೀರು ಮತ್ತು ಬಾಷ್ಟಳ್ಳಿ ಪಟ್ಟಣ ಪಂಚಾಯತಿಯ ಒಳಚರಂಡಿ ನೀರು ಮತ್ತು ಕೈಗಾರಿಕೆಗಳಲ್ಲಿ ಆಗ್ತಂಥ ಮಾಲಿನ್ಯಯುಕ್ತ ರಾಸಾಯನಿಕ ಅತ್ಯಂತ ಪ್ರಾಣಹಾನಿ ಆಗ್ತಕ್ಕಂಥ ರಾಸಾಯನಿಕಗಳನ್ನು ನಮಗೆ ನೇರವಾಗಿ ಯಾವುದೇ ಶುದ್ಧೀಕರಣ ಮಾಡದೆ ನಮ್ಮ ಕೆರೆಗಳಿಗೆ ಬಿಡ್ತಾ ಇದ್ದಾರೆ. ಆದರೆ ನಾವು ಸುಮಾರು ಹೋರಾಟಗಳನ್ನ ಮಾಡ್ಕೊಂಡ್ಬಂದ್ವಿ, ಆದರೆ ಇವತ್ತು ಸಹ ಯಾವುದೇ ಕಾರಣಕ್ಕೂ ಯಾವುದನ್ನು ಮಾಡಿಲ್ಲ. ಆದರೆ ಇವತ್ತು ನಾವು ಏನು ಹೇಳ್ತಾ ಇದ್ದೀವಿ ಅಂದರೆ, ಏನು ಬರ ಗಣರಾಜ್ಯೋತ್ಸವ ದಿನ ನಮಗೆ ಆದಷ್ಟು ಬೇಗ ಒಂದು ಶುದ್ಧೀಕರಣ ಘಟಕ ಆಗಬೇಕು. ಜೊತೆಗೆ ಕೈಗಾರಿಕೆಗಳು ಬಿಡ್ತಕ್ಕಂಥ ರಾಸಾಯನಿಕ ಯುಕ್ತ ನೀರನ್ನು ಏನು ಅಪ್ರೆಲ್ ಪಾರ್ಕಲ್ಲಿರ್ತಕ್ಕಂಥ STP ETP ಘಟಕದಲ್ಲಿ ಶುದ್ಧೀಕರಣ ಮಾಡಿ ಅದನ್ನು ಮರುಬಳಕೆ ಮಾಡತಕ್ಕಂಥ ಯೋಜನೆ ಮತ್ತು ಈಗೇನು ನಾವು ಕೈಗಾರಿಕೆಗಳು ಸುಮಾರು ನಾವು 28, ಒಂದು 15 ದಿನದ ಈಚೆಗೆ 28 ಕೈಗಾರಿಕೆಗಳು ಮಾಡ್ತಕ್ಕಂಥ ರಾಸಾಯನಿಕ ಯುಕ್ತ ನೀರನ್ನು ಕೆರೆ ಚರಂಡಿಗೆ ಬಿಟ್ಟು ಮತ್ತು ರೈತರ ಹೊಲಗಳ ರಾತ್ರೋರಾತ್ರಿ ರೈತರ ಹೊಲಗಳಲ್ಲಿ ಮತ್ತು ಬತ್ತೋಗಿರೋ ಬೋರ್ವೆಲ್ಲಲ್ಲಿ ಬಿಡ್ತಾ ಇರ್ತಕ್ಕಂಥ ಕಂಪನಿಗಳನ್ನು ನಾವು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ಗೆ ಲಿಸ್ಟ್ ಪ್ರಕಾರ ಮಾಡಿಕೊಟ್ಟಿದ್ದೀವಿ. ಅದರಲ್ಲಿ 28 ಕೈಗಾರಿಕೆಗಳಿವೆ. ಅದರಲ್ಲಿ ಮುಖ್ಯವಾದ Supreme Solar, South Indian Beverages, Advance Cable, Medimix, Index, ಈ ಥರ ದೊಡ್ಡ ದೊಡ್ಡ ಕಂಪ್ನಿ ಎಲ್ಲ ಮಲ್ಟಿನ್ಯಾಷನಲ್ ಕಂಪ್ನಿಗಳು ಅಂಥವು. ಜೊತೆಗೆ ಏನು ಇದು ಎವರ್ ಬ್ಲೂ ಮತ್ತು ಅಪ್ರೆಲ್ ಪಾರ್ಕಲ್ಲಿ ಇರ್ತಕ್ಕಂಥ 0.1 0.2 ಇಂಥ ದೊಡ್ಡ ದೊಡ್ಡ ಕಂಪ್ನಿಗಳು ಇವೆ. ಎವರ್ ಬ್ಲೂ ಮತ್ತು ಅಪ್ರೆಲ್ ಪಾರ್ಕ್ ಇವೆಲ್ಲ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ರಾಜಕಾರಣಿಗಳು ಪಾಲುದಾರರಾಗಿರ್ತಕ್ಕಂಥ ಕಂಪ್ನಿಗಳು ಇವೆಲ್ಲ. ಇವರು ಸಹ ಗೊತ್ತು ಈ ಭಾಗದ ಜನತೆಗೆ ಮಾಡ್ತಾ ಇರ್ತಕ್ಕಂಥ ಮೋಸ. ಆ ಕಾರಣಕ್ಕೋಸ್ಕರ ಏನು ನಾವು ಇವತ್ತು ನಮಗೇನು ಹಿಂದೆ ಜಿಲ್ಲಾಧಿಕಾರಿಗಳು ಕೊಟ್ಟಂಥ ಭರವಸೆಯಲ್ಲಿ ನಾವು ಹಿಂದೆ ನಡೆದಂಥ ಹೋರಾಟದಲ್ಲಿ ಕೊಟ್ಟಂಥ 4 ತಿಂಗಳಲ್ಲಿ STP ಘಟಕನ ಮಾಡಿಕೊಡ್ತೀವಿ. ಜೊತೆಗೆ ಜನ ಜಾನುವಾರುಗಳಿಗೆ ಕುಡಿತಕ್ಕಂಥ ನೀರಿಗೆ, ಬಳಸ್ತಕ್ಕಂಥ ನೀರಿಗೆ ಏನು ಕಾಡ್ನೂರಲ್ಲಿ ಕಾಡ್ನೂರು ಕೆರೆಯಲ್ಲಿ ಬೋರ್ವೆಲ್ಸ್ ಹಾಕ್ತೀವಿ, ನೀರು ಕೊಡ್ತಕ್ಕಂಥ ಯೋಜನೆ ಆಗ್ಬೋದು. ಮತ್ತು ನಮಗೆ ಮಳೆ ನೀರನ್ನು ಮಾಡ್ಕೊಡ್ತೀವಿ, ಕುಯ್ಲು ಮಾಡ್ಕೊಡ್ತೀವಿ ಅಂತ ಯೋಜನೆ ಆದಷ್ಟು 4 ತಿಂಗಳಲ್ಲಿ ಮುಗಿಸ್ಕೊಡ್ತೀವಿ ಅಂತಿಲ್ಲ. ಆದರೆ ಇವತ್ತು 7-8 ತಿಂಗಳಾದರೂ ಇದುವರೆಗೂ ಮುಗ್ದಿಲ್ಲ. ಆ ಕಾರಣಕ್ಕೋಸ್ಕರ ನಾವು ಏನು ಮಾಡದೆ ಹೋದರೆ ನಾವು ಜನವರಿ 26 ಗಣರಾಜ್ಯೋತ್ಸವ ನಮ್ಮ ಹಳ್ಳಿಗಳಲ್ಲಿ ಕಪ್ಪು ಪಟ್ಟಿಯನ್ನು ಧರಿಸೋ ಮುಖಾಂತರ ಸಾಂಕೇತಿಕವಾದ ನಾವು ಹೋರಾಟ ಶುರು ಮಾಡ್ತಾ ಇದ್ವಿ. ಅವ್ರು ಅದಕ್ಕೂ ಬಗ್ಗದೆ ಹೋದರೆ ನಮ್ಮ ಮುಂದಿನ ಹೋರಾಟ ಶುರು ಆಗುತ್ತೆ. ಆ ಕಾರಣಕ್ಕೋಸ್ಕರ ನಾವು ಎಚ್ಚರಿಸ್ತಾ ಇದ್ದೀವಿ ಇವತ್ತು ಆದಷ್ಟು ಬೇಗ. ಜೊತೆಗೆ ಇನ್ನೊಂದು ಅತ್ಯಂತ ಪ್ರಮುಖವಾದ ವಿಚಾರ ಅಂದರೆ ಮಾಲಿನ್ಯ ನಿಯಂತ್ರಣ. ನಾವು ಮಾಲಿನ್ಯ ನಿಯಂತ್ರಣದಲ್ಲಿ ಕೊಟ್ಟಿರ್ತಕ್ಕಂಥ 28 ಕೈಗಾರಿಕೆಗಳ ರಿಪೋರ್ಟ್ ಅವ್ರೇನು ಮಾಡ್ತಾರೆ, ಅಲ್ಲಿಂದ ಒಂದು ನೋಟಿಸ್ ಇಶ್ಯೂ ಮಾಡ್ತೀವಿ, ನೋಡ್ತೀವಿ ಅಂತ ಹೇಳ್ತಾರೆ. ಇವತ್ತು ಎಷ್ಟೋ ನಾವು ಕೊಟ್ಟಿರ್ತಕ್ಕಂಥ ಎಷ್ಟೋ ಕಂಪನಿಗಳಿಗೆ ನಾವು ಡೇಟ್ ಸಮೇತ ಕೊಟ್ಟಿದ್ದೀವಿ. ನೀವು ಪತ್ರಿಕಾ ಮಾಧ್ಯಮಕ್ಕೆ ಲಿಸ್ಟ್ 5-5 ಬಾರಿ 6-6 ಬಾರಿ ಕಂಪ್ಲೇಂಟ್ ಕೊಟ್ಟರು, ನಾವು ಮಾಹಿತಿ ಕೊಟ್ಟರು, ಪೊಲ್ಯೂಷನ್ ಕಂಟ್ರೋಲ್ ಬಂದು ಕ್ರಮ ತಗೊಂಡಿಲ್ಲ. ಆ ಕಾರಣಕ್ಕೋಸ್ಕರ ನೀವು ಆದಷ್ಟು ಬೇಗ ನೀವು ಏನು ಪೀಣ್ಯದಲ್ಲಿ ಇರ್ತಕ್ಕಂಥ ಮಾಲಿನ್ಯ ನಿಯಂತ್ರಣ doddaballapura ದ ವ್ಯಾಪ್ತಿಗೆ ನೀವು ಬಂದು ಕಾರ್ಯನಿರ್ವಹಿಸಬೇಕು. ಜೊತೆಗೆ ಪ್ರತಿನಿತ್ಯ ನೀವು ಮಾರ್ಷಲ್ಸನ್ನು ಬಿಟ್ಟು ಏನು ಈ ಕಂಪನಿಗಳು ಮಾಡ್ತಾ ಇರ್ತಕ್ಕಂಥ ಆಘಾತಕಾರಿ ವಿಚಾರಗಳನ್ನು ತಡೆ ಹಿಡಿದು ಈ ಭಾಗದ ಜನತೆಗೆ ನೀವು ನ್ಯಾಯ ಒದಗಿಸ್ಕೊಡ್ಬೇಕು. ಇಲ್ಲದೆ ಹೋದರೆ ನಮ್ಮ ಹೋರಾಟದ ರೂಪ ಮತ್ತೆ ಯಾವ ರೀತಿ ತಿರುಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಜೊತೆಗೆ ನಮ್ಮ ಭಾಗದಲ್ಲಿ ಈಗಾಗಲೇ ಹೆಣ್ಣು ಮಕ್ಕಳು ಸಂಘಟನೆ ಆಗಿದ್ದಾರೆ. ನಮಗೆ ಆಗ್ತಕ್ಕಂಥ ಅನ್ಯಾಯನ ಪ್ರತಿಭಟಿಸೋಕ್ಕೆ ಮುಂದೊಂದು ದಿನ ಅವರೂ ಸಹ ಬೀದಿಗಿಳಿತಕ್ಕಂಥ ಒಂದು ಪರಿಣಾಮಕಾರಿ ಹೋರಾಟನ ಸೃಷ್ಟಿ ಮಾಡಬೇಕಾಗತ್ತೆ ಅಂತ ಹೇಳ್ತಾ ಈ ಮಾಧ್ಯಮದ ಮುಖಾಂತರ ಹೇಳಕ್ ಇಷ್ಟಪಡ್ತೀವಿ.